ನಮಸ್ಕಾರ, ನಾನು ನಿಮ್ಮ ರಂಗೇಗೌಡ ಮಾತಾಡ್ತಾ ಇರೋದು. ಇವತ್ತು ನಾನು ಎಲ್ಲಿದ್ದೀನಿ ಅಂದರೆ ಮಾಗಡಿ ದನಗಳ ಜಾತ್ರೆಗೆ ಬಂದಿದ್ದೀನಿ. ಮಾಗಡಿ ಜಾತ್ರೆ ಏನಕ್ಕೆ ಫೇಮಸ್ಸು ಅಂದರೆ ಸಣ್ಣ ಕರುಗಳಿಗೆ ತುಂಬ ಫೇಮಸ್ಸು. ಏನಕ್ಕಂದ್ರೆ ಈ ನಮ್ಮ ಮಾಗಡಿ ರಾಮನಗರ ಸುತ್ತಲೂ ಹುಟ್ಟೋ ಕರುಗಳು ತುಂಬ ಚೆನ್ನಾಗಿ ಹುಟ್ಟುತ್ತೆ ಅನ್ನೋದೊಂದು ಪ್ರತೀತಿ ಐತೆ. ಅದಕ್ಕೋಸ್ಕರ ಈ ನಮ್ಮ ಮಾಗಡಿ ದನಗಳ ಜಾತ್ರೆಯಲ್ಲಿ ತುಂಬ ಸಣ್ಣ ಸಣ್ಣ ಕರುಗಳು ಕಮ್ಮಿ ಬೆಲೆಗೆ ಸಿಗುತ್ತೆ. ಅಂದರೆ ಒಳ್ಳೆ ಜಾತಿ ಮೇಲಿರೋ ಕರುಗಳು ನಮ್ಗೆ ಸಿಗುತ್ತೆ. ಇಲ್ಲಿನ ಕರುಗಳನ್ನ ತಗೊಂಡೋಗಿ ನಮಗೆ ಅಧಿಕ ಬೆಲೆಗೆ ಮಾರ್ತಾರೆ. ಬನ್ನಿ, ಎಲ್ಲ ಕರುಗಳು ಒಂದೊಂದಾಗಿ ತೋರಿಸ್ಕೊಂಡು ಹೋಗ್ತೀನಿ.
ಏನು ಹೇಳ್ತಿದ್ದಾರೆ ಗೌಡ್ರ?
ಒಂದು ಕಾಲು.
ನಮಸ್ಕಾರ, ನಿಮ್ಮ ಹೆಸರು?
ನಮಸ್ತೆ, ನಮ್ಮ ಹೆಸರು ಜಯಣ್ಣ.
ಅಣ್ಣ? ಯಾವ ಊರಣ್ಣ?
ನಾವು ಬಿಡದಿ ಹತ್ರ ಕೆಂಚನಗುಪ್ಪೆ.
ಮಾಗಡಿ ಜಾತ್ರೆಗೆ ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಣ್ಣ?
ನಾವು ಸುಮಾರು ಒಂದು ನಲವತ್ತು ವರ್ಷದಿಂದ ಬರ್ತಾ ಇದ್ದೀವಿ.
ನಲ್ವತ್ತು ವರ್ಷದಿಂದ ಮಾಗಡಿ ಜಾತ್ರೆಗೆ ಬರ್ತಾ ಇದ್ದೀರಾ.
ಹೌದು,
ಮಾಗಡಿ ಜಾತ್ರೆ ಅಣ್ಣ ಈ ಬಾರಿ ಹೆಂಗ್ ಸೇರೈತೆ ದನಗಳೆಲ್ಲ?
ಪರವಾಗಿಲ್ಲ, ಚೆನ್ನಾಗಿ ಸೇರುವುದು.
ಸರ ಚೆನ್ನಾಗಿ. ಅಂದ್ರೆ ಅಣ್ಣ, ಮಾಗಡಿ ಜಾತ್ರೆಯಲ್ಲಿ ಏನ್ ಫೇಮಸ್ ಜಾಸ್ತಿ? ಎತ್ತುಗಳ, ಹಸುಗಳ, ಕರುಗಳ
ಹಸುಗಳು ಮತ್ತು ಎತ್ತುಗಳು ಎಲ್ಲ ಇರುತ್ತೆ.
ಎಲ್ಲ ಇರ್ತೈತೆ. ನೀವೇನೇನ್ ಕಟ್ಟಿದ್ದೀರಣ್ಣ ಜಾತ್ರೆಗೆ?
ನಾವೊಂದು ಹೋರಿ ಕಟ್ಟಿದ್ವಿ.
ಒಂದ್ ಹೋರಿ. ಇದು ನಿಮ್ದ ಅಣ್ಣ?
ಹ್ಞೂ,
ಎಷ್ಟೆಲ್ಲ ಅಣ್ಣ ಇದು?
ಇದು ಇನ್ನೂ ಅಲ್ಲಾಗಿಲ್ಲ,
ಇನ್ನೂ ಅಲ್ಲಾಗಿಲ್ಲ. ಎಷ್ಟು ತಿಂಗಳು ಕರು?
ಒಂದು ಹನ್ನೆರಡು ತಿಂಗಳು ಕರು.
ಹನ್ನೆರಡು ತಿಂಗಳು, ಒಂದು ವರ್ಷ ಆಗೈತೆ ಅಣ್ಣ.
ಹಾಂ, ಒಂದು ವರ್ಷ.
ಅಂದ್ರೆ ಯಾವ ಊರಿಗೆ ಹುಟ್ಟಿರೋದು ಅಣ್ಣ ಇದು?
ಇದಾ ಇದು ಅಲ್ಲಿ ಅಂಜನಾಪುರ.
ಅಂಜನಾಪುರ. ಏನ್ ಬೆಲೆ ಹೇಳ್ತೀರಣ್ಣ?
ನಾವು ಒಂದು ಕಾಲು ಹೇಳ್ತಾ ಇದ್ದೀವಿ.
ಒಂದು ಕಾಲು ಹೇಳ್ತಾ ಇದ್ದೀರಾ. ಅಂದ್ರೆ ಅಣ್ಣ ಇದು ಎತ್ತಗಾಗುತ್ತಾ ಇಲ್ಲ ಬೀಜ ದೋರಿ ಆಗುತ್ತಾ?
ಎರಡೂ ಮಾಡ್ಕೋಬೋದು.
ಎರಡೂ ಮಾಡ್ಕೋಬೋದು.
ಹಾಂ,
ಏನು ಮುಚ್ಕೊಂಬಾರ ನನ್ನ ಮಗನೇ.
ಏಯ್
ವ್ಯಾಪಾರ ಚೆನ್ನಾಗಿ ನಡೀತಾ ಐತಾ ಜಾತ್ರೆಯಲ್ಲಿ ಈ ಸತಿ?
ಮಾರು
ಪರವಾಗಿಲ್ಲ.
ನಡೀತಾ ಅಣ್ಣ ವ್ಯಾಪಾರ?
ಸುಮಾರು ನಡೀತಿದೆ ಅಣ್ಣ ವ್ಯಾಪಾರ. ಇನ್ನೂ ಇವಾಗ ನಿನ್ನೆ ಮೊನ್ನೆ ಬಂದಿರೋದ್ರಿಂದ
ಇನ್ನು ನಾಳೆಯಿಂದ
ಅಣ್ಣ
ನಿನ್ನೆ ಮೊನ್ನೆ ಬಂದಿರೋದ್ರಿಂದ ಜನದು ವ್ಯವಹಾರ ಇನ್ನೂ ಜನ ತಿರುಗಾಡ್ತಾ ಇದಾರೆ. ಯಾರು ವ್ಯವಹಾರನ ಕಟ್ತಾ ಇಲ್ಲ, ತಿರುಗಾಡಿ ನಾಳೆಯಿಂದ ನೋಡಿ ನೋಡಿ ಯಾಪ ಈ ಗಿರಾಕಿಗಳು ಇರೋ ಅಂತರುವೆ ತೆಗಿಯೋದಕ್ಕೆ ಉರ್ಬು ಜಾಸ್ತಿ ಹೇಳ್ತಾ ಇದ್ದಾರೆ ಕಟುವಾಗಿ.
ಇನ್ನು ನಾಳೆ ನಾಳೆ ಶುರು ಆಗುತ್ತೆ.
ಆ ಕಡುವಿಗಾಗಿ ಭಯಪಟ್ಟು ಹಂಗೆ ತಿರುಗಾಡ್ತಾ ಇದ್ದಾರೆ. ದನ ಖರೀದಿ ಆಗ್ತಾ ಇಲ್ಲ, ವ್ಯಾಪಾರ ಆಗ್ತಾ ಇಲ್ಲ, ಓಡಾಡ್ತಾ ಇದ್ದಾರೆ ಅಷ್ಟೇ, ಯಾರು ಕಚ್ತಾ ಇಲ್ಲ.
ವ್ಯಾಪಾರ ಆಯ್ತಾ? ಸುಮ್ಮನೆ ಓಡಾಡ್ತಾವ್ರ ಜನ.
ಒಂದಕ್ಕೊಂದು ತಾಳಿಕೆ ಮಾಡ್ತಾರೆ.
ಹಾಂ, ಅದು ಇವತ್ತು ಬೆಲೆನ ಒಂದು ಡಬಲ್ ಹೇಳ್ತಾ ಇದ್ದಾರೆ ಇವತ್ತು ನೋಡಿದ್ರೆ ದನನ. ಆದ್ರಿಂದ ಅವ್ರವ್ರ ಆಗ ಅಂತದಕ್ಕೆ ಒಂದೊಂದು ದನನ ಜೊತೆನ ಹಿಡಿತಾ ಇದ್ದಾರೆ. ಹೊರಗಡೆ ದನ ಭಾರಿ ಜನ ಬಂದಿದ್ದಾರೆ. ಗಿರಾಕಿ ಜನ ಭಾರಿ ಜನನೂ ಸೇರಿದೆ, ದನನೂ ಜೋರೇ ಸೇರಿದೆ ಈ ವರ್ಷ.
ಜನ ಸೇರವ್ರಣ್ಣ ಈ ವರ್ಷ.
ಈ ವರ್ಷ ಹಾ ಒಳ್ಳೆ ಕರು ಕೂಟ ಇರೋದು, ಕರುಗಳು ಇದೆ, ಭಾರಿ ದನ ಇದೆ.
ಕರುಗಳು ತುಂಬಾ ಚೆನ್ನಾಗಿ ಸೇರವಣ. ನೀವೇನ್ ನೋಡ್ತಾ ಇದೀರಣ್ಣ ಕರುನ?
ನಾವು ಒಂದು hallikar ಹೋರಿ ಕರ ನೋಡ್ತಾ ಇದೀನಿ.
ಓರ್ಗರ ಅಣ್ಣ.
ಹಾ, ಹೋರಿ ಕರ
ಅಣ್ಣ ಬೀಜಕ್ಕ ಎತ್ಕ ಅಣ್ಣ?
ಬೀಜ ಬೀಜಕ್ಕೆ ಒಂದು, ಒಂದು ಜೊತೆಗೆ ಒಂದು. ಹಾ, ಬೀಜಕ್ಕೆ ಬೀಜ.
ಜೊತೆಗೊಂದು ಬೀಜಕ್ಕೆ ಎರಡು ನೋಡ್ತಾ ಅಣ್ಣ ನೀವು ಅನ್ಕೊಂಡೆ.
ತುಂಬ thanks. ನಮ್ಮದು ಹಳೆ.
ಸರಿ ಯಜಮಾನ್ರೆ. ಅಣ್ಣ ನಮಸ್ಕಾರ ಅಣ್ಣ.
ಅಣ್ಣ ಹೇಳಿ.
ಅಣ್ಣ ನಿಮ್ಮ ಹೆಸರಣ್ಣ?
ತೇಜಸ್ ಅಂದ್ಬಿಟ್ಟು.
ಅಣ್ಣ ಯಾವ ಊರಿಂದ ಬಂದಿರೋದು?
ನಮ್ಮದು ರಾಮನಗರ ಜಿಲ್ಲೆ, ಮಾಗಡಿ ತಾಲೂಕು, ಕಲ್ಯ ಕಸ್ಬಾ ಹೋಬ್ಳಿ, ಊಜ್ಗಲ್ ಗ್ರಾಮ ಅಣ್ಣ.
ಅಣ್ಣ ನೀವು ಮಾಗಡಿ ಜಾತ್ರೆಗೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ಅಣ್ಣ ನಾನು ನಾನು ನಾಲ್ಕು ವರ್ಷದಿಂದ ಬರ್ತಾ ಇದ್ದೀನಿ ಅಣ್ಣ.
ಅಂದರೆ ಮುಂಚೆಯಿಂದನೂ ಮಾಡ್ತಾವ್ರಣ್ಣ ನಿಮ್ಮ ಮನೆಯವರೆಲ್ಲ?
ಮುಂಚೆಯಿಂದ ನಮ್ಮ ತಾತ ಮಾಡ್ತಾಯಿದ್ರು. ನಮ್ಮ ಡ್ಯಾಡಿ ಬೆಂಗಳೂರು ಸೇರ್ಕೊಂಡ್ಮೇಲೆ ಮಾಡ್ತಿರ್ಲಿಲ್ಲ. ಆಮೇಲೆ ನಾನು ಸ್ಟಾರ್ಟ್ ಮಾಡ್ಕೊಂಡು ನಾನು ಕಂಟಿನ್ಯೂಸ್ ಆಗಿ ಮಾಡ್ತೀನಿ ಅಣ್ಣ.
ನಾಲ್ಕು ವರ್ಷದಿಂದ ಮಾಡಿದ್ದೀರಣ್ಣ.
ನಾಲ್ಕು ವರ್ಷದಿಂದ ಕಂಟಿನ್ಯೂಸ್ ಇದೇ ಜಾಗದಲ್ಲಿ ಕಟ್ತೀನಿ ಅಣ್ಣ ನಾನು.
ಅಂದರೆ ಅಣ್ಣ ನೀವು ಜಾತ್ರೆಗೆ ಏನು ಜಾಸ್ತಿ ಕಟ್ಟೋದು ಅಣ್ಣ? ಎತ್ತುಗಳ ಕರುಗಳ?
ಕಟ್ಸ್ಕೊಳ್ಳು ಅಣ್ಣ, ಹೆಣ್ಣು ಕಟ್ಸ್ಕೊಳ್ಳು.
ಹೆಣ್ಣು ಕಟ್ಸ್ಗಳು. ಹೆಣ್ಣು ಕ ಓಕೆ. ಎಷ್ಟು ಜೊತೆ ಇರುತ್ತೆ ಅಣ್ಣ? ಮನೇಲಿ ಸಾಕಿರ್ತೀರಣ್ಣ ಜಾತ್ರೆ ಮಾತ್ರನಾ?
ಇಲ್ಲ ಇಲ್ಲ, ಮನೇಲಿ ಸಾಕಿರ್ತೀವಿ.
ಮನೇಲಿ ಸಾಕಿರ್ತೀವಿ,
ಮನೇಲಿ ಯಾವಾಗ ನೋಡಿ ಒಂದು ಹೊಸ ಕರ ಇಲ್ಲ ಒಂದು ಹೊಸ ಇದ್ದೇ ಇರುತ್ತೆ.
ಇದ್ದೇ ಇರುತ್ತೆ. ಇವಾಗ ಅಣ್ಣ ಈ ಜೊತೆ ಈ ಬಾರಿ ಜಾತ್ರೆಗೆ ಎಷ್ಟು ಜೊತೆ ಕಟ್ಸ್ಕೊಳ್ಳ ಕಟ್ಟಿದ್ದೀರಣ್ಣ?
ಇಲ್ಲ ಅಣ್ಣ, ಈ ಸರಿ ಒಂದೇ ಜೊತೆ ಕಟ್ಟಿರೋದು, ಒಂದೇ ಜೊತೆ.
ಒಂದು ಜೊತೆ ಕಟ್ಟಿದ್ದೀರಣ್ಣ. ಇದು ಅಣ್ಣ ನೀವು ತಂದಿದ್ದಣ್ಣ ನಿಮ್ಮೆಲ್ಲ ಹುಟ್ಟಿರೋದಣ್ಣ? ಇದು ಎರಡು ತಂದಿರೋದು.
ಇಲ್ಲ ಅಣ್ಣ, ಎರಡು ತಂದಿರವೇ ನಮ್ಮ
ನಿಮಗೆ ಏನು ಬೆಲೆ ಬಿದ್ದಿತ್ತಣ್ಣ?
ಅಣ್ಣ. ಇವು ಇವು ನನಗೆ ಇದೊಂದ್ ಕರ ಬಂದು ನಲ್ವತ್ತು ಸಾವಿರಕ್ಕೆ ಬಿದ್ದೈತೆ
ಓಕೆ. ಇದನ್ನ ನೀವು ಏನು ನೋಡಿ ತಗೊಂಡ್ರಣ್ಣ ಹೆಣ್ಗಾರ ಜಾತಿಲಿ?
ಅಣ್ಣ. ಜಾತಿ ಬಂದು ಇದ್ರದ್ದು ಸಾಧು ಕೊಳ್ಳು
ಅಣ್ಣ ಅದೇ ಚೆನ್ನಾಗಿ ತಗೊಳೋದೇ ನ್ಯಾತ ಎರಡೇ ಇಲ್ಲ ಅಂತ
ಕೊಳ್ಳು ಹಾ ನಾಳೆ ಹಿಂಗೆ ಬಿಸಾಕ್ದಂಗೆ ಹುಟ್ಬೇಕು ದನ.
ಅಣ್ಣ.
ಆಮೇಲೆ ರೇಕು.
ರೇಕು ಚೆನ್ನಾಗಿ
ಹಾ ಇದು ಬಂದು ಅಣ್ಣ ಹನ್ನೊಂದು ತಿಂಗಳು ಕರು.
ಹನ್ನೊಂದು ತಿಂಗಳು ಕರು.
ಅದು ಅಮ್ಮನ್ನ ಹಾಲು ಬಿಡ್ಸ್ಕೊಂಡು ಕರ್ಕೊಂಬ ಕರ್ಕೊಂಬಂದಿರೋದು.
ಅಂದರೆ ಅಣ್ಣ ಮಾಗಡಿಲಿ ಕರುಗಳೇ ಫೇಮಸ್ ಅಣ್ಣ ಜಾತ್ರೆ, ತುಂಬ ಕರುಗಳು ಸೇರಿದೆ.
ಆ ಮಾಗಡಿಲಿ ಕರುಗಳೇ ಫೇಮಸ್ ಅಣ್ಣ.
ಇವಾಗ ನೀವೇನು ಬೆಲೆ ಹೇಳ್ತಾ ಇದ್ದೀರಣ್ಣ ಇದಕ್ಕೆ?
ಅಣ್ಣ ಇದಕ್ಕೆ ಐವತ್ತೈದು ಸಾವಿರ ಹೇಳ್ತೀನಿ ಅಣ್ಣ.
ಐವತ್ತೈದು ಸಾವಿರ. ಜೊತೆ ಮಾಡ್ಕೊಡ್ತೀರಣ್ಣ ಇಲ್ಲ ಒಂದೊಂದೇ ಕೊಡ್ತೀರಣ್ಣ?
ಒಂಟಿ ಬಂದ್ರೆ ಒಂಟಿನೇ ಕೊಡ್ತೀನಿ, ಜೊತೆ ಮಾಡಿದ್ರೆ ಜೊತೆ ಮಾಡೇ ಕೊಡ್ತೀನಿ.
ಇಲ್ಲ ಅದು ನಿಮ್ಮದೇ ಅಣ್ಣ?
ಅದು ನಮ್ದೇನೆ ಅಣ್ಣ.
ಹಾಂ ಅದು ಹೇಳಿ. ಇದು ಯಾವ ಇದು ಬ್ಲಡ್ ಲೈನು ಎಲ್ಲಿ ತಂದಿದ್ದು?
ಅದು ನಮ್ಗೆ ಅವ್ರು ತಿಳಿಸ್ಕೊಟ್ಟಿಲ್ಲ ಅಣ್ಣ ಅವರು.
ಅಂದರೆ ಮನೆ ತಾವು ಹಿಡ್ಕೊಂಡಿರ ಜಾತ್ರೆ ತಂದಿದ್ದ ನೀವು?
ಜಾತ್ರೆ ಸಿದ್ಧಗಂಗೆ ಜಾತ್ರೆಯಲ್ಲಿ ತಂದಿರೋದು ಇದು.
ಸಿದ್ಧಗಂಗೆ ಜಾತ್ರೆ ಈ ವರ್ಷ.
ಈ ವರ್ಷ ತಂದಿರೋದು
ಹಾಂ ಓಕೆ ಅಣ್ಣ. ಅದು ಅಣ್ಣ?
ಇದು ಅಣ್ಣ. ಬೆಂಗಳೂರು ಹತ್ರ ಕಿತ್ನಳ್ಳಿಯಿಂದ ತಂದಿರೋದು ಇದು.
ಅಣ್ಣ
ಇದು ನನಗೆ ನಲವತ್ತೈದು ಸಾವಿರ ಆಗಿರೋದು.
ಅಣ್ಣ ಇದು ಕಟ್ಸು ಅಣ್ಣ.
ಹಾ ಇದು ಕಡ್ಸೆ ಅಣ್ಣ.
ಇದು ಕಟ್ಸು
ಅದ್ರ ಕೂಟಕ್ಕೆ ಅಂತ ತಂದೋ ಇದೊಂದು ಸ್ವಲ್ಪ ರೀ ಜಾಸ್ತಿ ಆಗ್ಬಿಡ್ತದೆ ಅಂದ್ಬಿಟ್ಟು ಹಾಕಿಲ್ಲ.
ಅಣ್ಣ.
ತಂದಾಲೆ ಒಂದು ಕಾಲು ತಿಂಗಳೇನು ಆಗೈತಿದು.
ಇದು ಇದೇ ಜಾತ್ರೆಲಿ ತಂದಿದ್ದು?
ಇದು ಜಾತ್ರೆ ಅಣ್ಣ, ಮನೇಲೇ ಹೋಗಿ ಹಿಡ್ಕೊಂಬಂದಿರೋದು ಇದು.
ಮನೆ ತಾವು ಹಿಡ್ಕೊಬಂದಿದ್ದು ಅಣ್ಣ.
ಹಾ ಹಿಡ್ಕೊಂಬಂದಿರೋದು ಮೇ ಅಣ್ಣ ಇದಕ್ಕೆ ಐವತ್ತೆಂಟು ಸಾವಿರ ಹೇಳ್ತೀನಿ ಅಣ್ಣ.
ಇದಕ್ಕೇನು ಬೆಲೆ ಹೇಳ್ತೀರಣ್ಣ? ಐವತ್ತೆಂಟು ಸಾವಿರ. ಇದೆಷ್ಟು ತಿಂಗಳು ಕರು?
ಅಣ್ಣ ಇದು ಒಂದು ವರ್ಷದ ಕರು, ಒಂದು ವರ್ಷದ ಕರು
ಒಂದು ವರ್ಷದ ಕರು. ಓಕೆ ಅಣ್ಣ. ಅಂದರೆ ನೀವೆಲ್ಲ ಏನು ಹಾಲೆಲ್ಲ ಹಾಲು ಕೊಡ್ತಾ ಇದ್ದೀರಣ್ಣ ಇದಕ್ಕೀಗ?
ಅಣ್ಣ. ಇದಕ್ಕೆ ಚಕ್ಕೆ ಬೂಸ, ರವೆ ಬೂಸ, ಆಮೇಲೆ ಅಕ್ಕಿ ನುಚ್ಚು, ಜೋಳದ ನುಚ್ಚು, ಆಮೇಲೆ ಹಾಲು, ಆಮೇಲೆ ಗೋಧುಮೆ ನುಚ್ಚು ಕೊಡ್ತೀವಿ, ಮೊಟ್ಟೆ.
ಅಣ್ಣ ಓಕೆ ಅಣ್ಣ. ಓಕೆ ಅಣ್ಣ, ನಿಮ್ಮ ನಂಬರ್ ಹೇಳ್ಬೋದಾ ಅಣ್ಣ?
ಅಣ್ಣ ನನ್ನ ನಂಬರ್ ಬಂದು nine three five three five four six five one two.
Okay ಅಣ್ಣ. ಒಂದು ಸ್ವಲ್ಪ ಅಣ್ಣ ಇದನ್ನು ಬಿಟ್ಟು.
ಹಾಯ್ ಬ್ರೋ, ಬ್ರದರ್ ನಮಸ್ಕಾರ.
ತರುಣ ಅಂತ.
ನಮ್ಮ ಪಕ್ಕದೂರವರೇ ಇವರು, ಇವ್ರ ಬಗ್ಗೆ ನಮ್ಗೆ ತುಂಬ ಗೊತ್ತು. ಬ್ರೋ, ಯಾವ ಊರು ಹೇಳ್ಬಿಡಿ.
ಬಿಡದಿ, ಕುರ್ಬೂರ್ ಕರ್ನಳ್ಳಿ.
ನೋಡ್ಬೋದು, ಮೂರು ಪಕ್ಕನೇ ನಾವು ಜಡೇನಹಳ್ಳಿಯವರೇ. ನೋಡ್ಬೋದು ಹಸುಗಳು ಕಟ್ ಇದು ಎಷ್ಟು ಅಲ್ಲಲ್ಲಿ ಹಸುಗಳು?
ಕಡೆಯಲ್ಲಲ್ಲಿ ಐತೆ, ಕಡೆಯಲ್ಲೂ.
ಕಡೆಯಲ್ಲು.
ವ್ಯಾಪಾರ
ಏನು ಹೇಳ್ತಾ ಇದ್ದೀರಾ?
ಒಂದು ಅರವತ್ತು ಹೇಳ್ತಾ ಇದ್ದೀವಿ.
ಒಂದು ಅರವತ್ತು. ಅಂದರೆ ದೊಡ್ಡ ದೊಡ್ಡ ಹಸುಗಳನ್ನೆಲ್ಲ ಕೊಡಲ್ಲ ಯಾರೂ. ನೀವು ಅಂದರೆ ಕೆಲಸ ಮಾಡೋದ ಏನ್ರಿ ನೀವು?
ಕೆಲಸ ಮಾಡೋಣ ಅಣ್ಣ,
ಕೆಲ್ಸದವಾ? ಜಾತ್ರೆಗೆ ಏನು ಕೆಲಸ ಏನು ಕೆಲಸ ಮಾಡ್ತೀರಾ?
ಎಲ್ಲ ಎತ್ತಿನ ಗಾಡಿ ಗಿಡ ಎಲ್ಲ ಉಳ್ತೀವಣ್ಣ, ಕೆಲಸ ಎಲ್ಲ ಮಾಡ್ತೀವಿ ನಾವಿಲ್ಲೇ.
ಕೆಲಸ ಚೆನ್ನಾಗಿ ಮಾಡ್ತವೆ. ನೀವು ಎಲ್ಲಿ ತಂದಿದ್ದು?
ತಗೊಂಡೋಗಿದ್ದು ನಾಲ್ಕು ವರ್ಷ ಆಯಿತು.
ನಾಲ್ಕು ವರ್ಷ ಮೇಲೆ ಐತಾ?
ಹ್ಞೂ, ನಾಲ್ಕು ವರ್ಷದಿಂದ ನಮ್ಮ ಮನೇಲಿ ಐತೆ.
ನಿಮ್ಗೆ ನಾಲ್ಕು ವರ್ಷದಿಂದ
ಅವಾಗ ಆಗೈತಣ್ಣ ಎಂಬತ್ತೈದು ಸಾವಿರಕ್ಕೆ.
ಎಂಬತ್ತೈದು ಸಾವಿರ ಹೋಗಿದ್ರ? ಅದೇ ಕೆಲಸ ಚೆನ್ನಾಗಿ ಮಾಡ್ತಾವ?
ಎಲ್ಲ ಚೆನ್ನಾಗಿ ಮಾಡ್ತಾವಣ್ಣ. ಲಕ್ಷದ ಅರವತ್ತು ಹೆಚ್ಚು ಕಮ್ಮಿ ಬಂದರೆ ಕೊಡ್ತೀವಣ್ಣ.
ಹಾಂ, ನೋಡ್ಬೋದು, ಕೆಲಸದ ಎತ್ಗಳು ಚೆನ್ನಾಗವೆ. ಓಕೆ ಬ್ರೋ, ನಿಮ್ಮ ನಂಬರ್ ಹೇಳಿ.
Six zero one zero three five seven three.
Okay, thank you.